ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ನೀರಾವರಿ ಬೆಳೆ ಬೆಳೆಸಲು ಸಾಲ ಮನ್ನಾ, ಭೂ ಸ್ವಾಧೀನ ಪರಿಹಾರ ಸೇರಿದಂತೆ ರೈತರಿಗೆ ಸಂಬಂಧಿತ ಎಲ್ಲ ಸಮಸ್ಯೆಗಳ ಕುರಿತು ಹೋರಾಟ ನಡೆಸುವುದಾಗಿ ಸಭೆಯಲ್ಲಿ ಚರ್ಚೆ ಮಾಡಿದರು. ಹಿಂದಿನ ಲೆಕ್ಕಪತ್ರ ವಿವರಣೆಗಾಗಿ 51,000 ರೂಪಾಯಿ ಇರುತ್ತದೆ. ಸಂಘಟನಾ ಖಾತೆಯಲ್ಲಿ ಇರುತ್ತದೆ. ಕರ್ನಾಟಕ ರಾಜ್ಯ ರೈತ ಸಂಘ ರಾಮದುರ್ಗ ತಾಲೂಕು ಇದರ ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಬಲಿಷ್ಠ ಹೋರಾಟ ನಡೆಸಲು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು.
ದುರ್ಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನೇತೃತ್ವದಲ್ಲಿ ಇವತ್ತು ರಾಮದುರ್ಗ ತಾಲೂಕಿನ ನೂತನ ಪದಾಧಿಕಾರಿಗಳು ಆಯ್ಕೆ ಮಾಡಲಾಗೈತೆ. ಯಾಕಂತಂದ್ರೆ ಒಂದು ಯುವಕರನ್ನ, ರೈತರ ಮಕ್ಕಳನ್ನ ಹಳ್ಳಿ ಒಳಗೆ ಎಲ್ಲ ಗ್ರಾಮೀಣ ಪ್ರದೇಶದಾಗ ಜಾಗೃತಿ ಮಾಡೋಕ್ಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವ ಒಳಗೆ ಸುರೇಶ್ ಗುಂಜೇರಿ ಅಂತ ಕಾಸ್ ತಾಲೂಕಾ ಅಧ್ಯಕ್ಷರು, ಮಾದೇವಣ್ಣ ತೆವಟಿಗಿ ಅಂತ ಕಾಸ ಗೌರವ ಅಧ್ಯಕ್ಷರು. ಈಗ ಹೊಸ ನಮ್ಮ ಯುವಕರನ್ನ ಈಗ ಯಾಕಂತಂದ್ರೆ ಬಂಟಾನ ಹೆಂಗೆ ನಡೆಸ್ಬೇಕಂತಂದ್ರೆ ಒಗ್ಗಟ್ಟಿಂದ ಹೋದ್ರೆ ನಮಗೆ ನ್ಯಾಯ ಸಿಗುತ್ತಂದ್ರೆ ಗುರ್ಲಾಪುರ ಮಾದರಿ ಒಳಗೆ ನಮ್ಮ ರಾಮದುರ್ಗ ತಾಲೂಕ್ನ್ಯಾಗ ಹಿಂದೆ 2020ರಾಗ ನೆರೆ ಸಂತ್ರಸ್ತರ ಬಗ್ಗೆ ನಾವು ಹೋರಾಟ ಮಾಡಿ ಯಶಸ್ಸು ಕಂಡಿದ್ವಿ. ಈ ಸರ್ತಕ ಗೊಂಜಾದು ಮತ್ತು ಕಬ್ಬಿನ ಬಿಲ್ಲಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ನೇತೃತ್ವ ಶಶಿಕಾಂತ್ ಗುರುಗಳ ಒಳಗ ನೇತೃತ್ವ ಒಳಗ ಹೋರಾಟ ಸಕ್ಸಸ್ ಕಂಡೈತಿ. ಹಿಂಗಾಗಿ ಈಗ ನಾವು ಇನ್ನು ಮತ್ತೆ ಆಕ್ಟಿವ್ ಆಗಿ ಈಗ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಎಲ್ಲ ಹಳ್ಳಿಗಳನ್ನ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ತಾಲೂಕದಾಗ ಸಮಸ್ಯೆಗಳು ಬಗೆಹರಿಸುವಂಥ ವ್ಯವಸ್ಥೆ ನಾವೆಲ್ಲ ರೈತ ಸಂಘದ ಪದಾಧಿಕಾರಿಗಳು ಕೂಡಿ ಮಾಡ್ತೀವಿ. ಓದಿ ಹೇಳ್ಬೋದು.
ವಿಷಯ: ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕಾ ವತಿಯಿಂದ ಪದಾಧಿಕಾರಿಗಳು ಬದಲಾವಣೆ ಕುರಿತು ಸಭೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕಾ ಮಟ್ಟದ ಸಾಮಾನ್ಯ ಸಭೆ ದಿನಾಂಕ 7-1-2026 ರಂದು ರಾಮದುರ್ಗ ಸರ್ಕ್ಯೂಟ್ ಹೌಸ್ ಸ್ಥಳದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಸಂಘಟನೆ ಬಲವರ್ಧನೆ ಮತ್ತು ರೈತರ ಸಮಸ್ಯೆಗಳ ಕುರಿತು ವಿಸ್ತೃತ ಚರ್ಚೆ ನಡೆಯಿತು. ಸಭೆಯ ತೀರ್ಮಾನದಂತೆ ತಾಲೂಕಾ ಮಟ್ಟದ ಹೊಸ ಪದಾಧಿಕಾರಿಗಳು ಹಾಗೂ ಸದಸ್ಯರು ಏಕಮತದಿಂದ ಅಥವಾ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದ ಪದಾಧಿಕಾರಿಗಳು ವಿವರಗಳು ಕೆಳಗಿನಂತಿವೆ. ಹೊಸ ಪದಾಧಿಕಾರಿಗಳು: ತಾಲೂಕಾ ಅಧ್ಯಕ್ಷರು ಸುರೇಶ್ ಈರಪ್ಪ ಗುಂಜೇರಿ, ತಾಲೂಕಾ ಗೌರವ ಅಧ್ಯಕ್ಷರು ಮಹಾದೇವ್ ಪುಂಡ್ಲಿಕ್ ತ್ಯಾವಟ್ಗಿ, ತಾಲೂಕಾ ಉಪಾಧ್ಯಕ್ಷರು ಮಂಜುನಾಥ್ ದೇಸಾಯಿ, ತಾಲೂಕಾ ಕಾರ್ಯದರ್ಶಿ ಈರಣ್ಣ ಸಿ ರಾಜನಾಳ್, ತಾಲೂಕಾ ಸಹ ಕಾರ್ಯದರ್ಶಿ ನಾಗಪ್ಪ ಸಿ ಮಾಯಣ್ಣವರ, ತಾಲೂಕಾ ಸಂಚಾಲಕರು ನಿಂಗಪ್ಪ ಸಿ ಜೋಗಿ, ತಾಲೂಕಾ ಖಜಾಂಚಿ ದ್ಯಾಮಣ್ಣ ಪೋತೆನ್ನವರ, ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಯಾದವಾಡ್, ತಾಲೂಕಾ ಕಾರ್ಯಾಧ್ಯಕ್ಷರು ಭೀಮಶಿ ಕಡ್ಡಣ್ಣವರ, ತಾಲೂಕಾ ಸಹ ಖಜಾಂಚಿ ಕರಿಯಪ್ಪ ಹ ಬಸರಗಿ, ತಾಲೂಕಾ ಮುಖಂಡರು ಬೀರಪ್ಪ ಹ ಕರಿಯಪ್ಪ ಮಾಯಣ್ಣವರ, ಈರಯ್ಯ ಹಿರೇಮಠ, ಯಂಕಣ್ಣ ಕೆಂಚರೆಡ್ಡಿ, ಮುದುಕಪ್ಪ ಇ ಇಂಗಳಗಿ, ಬಸವರಾಜ್ ನಂದ್ಯಪ್ಪನವರ್, ಮಾರುತಿ ಮಾದರ್, ಮೆಹಬೂಬ್ ಸಾಬ್ ಸಂಕದಾಳ್, ರಾಜು ನಿಂಗಪ್ಪ ಪುಂಡಿ, ರಾಜು ಯ ಕರಿಕಟ್ಟಿ, ಯಲ್ಲಪ್ಪ ಹ ಕಲ್ಲನಗೌಡ್ರ, ಮಲ್ಲಪ್ಪ ಮಜ್ಗಿ, ಶ್ರೀನಿವಾಸ್ ಸಂಶಿ, ನಿಂಗಪ್ಪ ಬ ಮಾಯಣ್ಣವರ್, ಭೀಮಪ್ಪ ಸಿ ಮಾಯಣ್ಣವರ್, ಕೇಶವ ಮಳಲಿ, ಯಲ್ಲಪ್ಪ ಹ ಯಲ್ಲಪ್ಪ ದೊಡ್ಡಮನಿ ಮತ್ತು ಮಲ್ಲಿಕಾರ್ಜುನ ರಾಮದುರ್ಗ ಇವರ ಅಧ್ಯಕ್ಷತೆಯೊಳಗೆ.
ತಳ್ ಕಚಡ.
ಹಾಂ?
ತಳ್ ಕಚಡ. ಬರೀ.